ಮಿತ್ರರೇ ನಮಸ್ಕಾರ, Buddhivantha ಚಾನಲ್ಗೆ ಸ್ವಾಗತ. ಗೆಳೆಯರೆ, ನಾವು ಇತ್ತೀಚೆಗೆ ಅಮೆರಿಕದ ಡೊನಾಲ್ಡ್ ಟ್ರಂಪ್ ಅವರು ನಾನು ಅಷ್ಟು ಟ್ಯಾರಿಫ್ ಹಾಕ್ತೀನಿ, ಇಷ್ಟು ಟ್ಯಾರಿಫ್ ಹಾಕ್ತೀನಿ ಭಾರತದ ಮೇಲೆ ಅಂತ ಹೇಳ್ಬಿಟ್ಟು ಮಾತನಾಡ್ತಿದ್ದಾರೆ. ಇದರ ಒಂದು ಹಿಂದಿರುವ ನಿಜವಾದ ಕಾರಣ ಏನು ಅನ್ನುವಂಥದ್ದನ್ನ ಕೂಡ ನೋಡೋಣ. ಯಾಕೆಂತ ಹೇಳಿದ್ರೆ ಜಿಯೋ ಪಾಲಿಟಿಕ್ಸೇ ಹಾಗೆ, ಯಾವತ್ತಿದ್ರು ಮೇಲೆ ಏನೋ ವರ್ಡ್ಸ್ ಗಳು ಹೇಳ್ತಾರೆ ಅಥವಾ news ಪೇಪರ್ ಹೆಡ್ಲೈನ್ ಏನೋ ಬೇರೆ ಇರುತ್ತೆ, ಬಟ್ ಒಳಗಿನ ಗಾಢಾರ್ಥಗಳೇ ಬೇರೆ ಅರ್ಥವಾಗ್ತವೆ. ಗೆಳೆಯರೆ, ಡೊನಾಲ್ಡ್ ಟ್ರಂಪ್ ಅವರು ಏನ್ ಹೇಳ್ತಾ ಇದ್ದಾರೆ ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಭಾರತ ರಷ್ಯಾದಿಂದ ಆಯಿಲ್ ಅನ್ನ ಖರೀದಿ ಮಾಡ್ತಾ ಇದೆ, ಈ ಆಯಿಲ್ ಅನ್ನ ಎಕ್ಸ್ಪೋರ್ಟ್ ಮಾಡಿ ಭಾರತ ದುಡ್ಡು ಮಾಡ್ತಾ ಇದೆ ಮತ್ತು ರಷ್ಯಾಗೆ ಪೇಮೆಂಟ್ ಮಾಡ್ತಾ ಇದೆಯಲ್ಲ, ಈ ಹಣವನ್ನೇ ರಷ್ಯಾ ಯುಕ್ರೇನ್ ನಲ್ಲಿ ಬಳಸ್ಕೊಂಡು ಯುದ್ಧ ಮಾಡ್ತಾ ಇದೆ. ಸೊ ಇಂಡೈರೆಕ್ಟ್ ಆಗಿ ರಷ್ಯಾದ ಯುಕ್ರೇನ್ ಯುದ್ಧಕ್ಕೆ ಫಂಡ್ ಮಾಡ್ತಾ ಇರೋದೇ ಭಾರತ ಅಂತ ಹೇಳ್ಬಿಟ್ಟು ಆರೋಪವನ್ನ ವಹಿಸ್ತಾ ಇದ್ದಾರೆ. ಗೆಳೆಯರೆ, ಒಂದು ಮಟ್ಟಿಗೆ ಇದನ್ನ ಸತ್ಯ ಅಂತಾನೆ ಒಪ್ಕೊಳ್ಳೋಣ. ಆದ್ರೆ ಭಾರತದಿಂದ ಹೋಗ್ತಾ ಇರುವಂತಹ ರಿಫೈನ್ ಆಗಿರುವ ಆಯಿಲ್ ನ ಪರ್ಚೇಸ್ ಮಾಡ್ತಾ ಇರೋದು ಯಾರು ಅಂತ ಹೇಳಿದ್ರೆ ಯುರೋಪಿಯನ್ನರು. ಸೊ ಹಾಗೆ ನೋಡೋದಾಯ್ತು ಅಂತ ಹೇಳಿದ್ರೆ ಇಂಡೈರೆಕ್ಟ್ ಆಗಿ ಯುರೋಪ್ ಫಂಡ್ ಮಾಡ್ತಿದ್ದಾರೆ. ಟ್ರಂಪ್ ಅವರು ಯುರೋಪ್ಗೆ ಹೇಳ್ಬೋದಾಗಿತ್ತು, ನೀವು ಭಾರತದಿಂದ ಬರುವಂತಹ ಆಯಿಲ್ ನ ಖರೀದಿ ಮಾಡಬೇಡಿ ಅಂತ ಹೇಳಿ. ಆದ್ರೆ ಅವರು ಆ ಕೆಲಸವನ್ನ ಮಾಡ್ತಾ ಇಲ್ಲ. ಮತ್ತು ಎರಡನೇದಾಗಿ ಭಾರತ ಇದೇನು ಮೊದಲು ಈಗೆಲ್ಲ ಮಾಡ್ತಾ ಇರೋದು, ಎರಡ್ ಸಾವಿರದ ಇಪ್ಪತ್ತೆರಡು ಯಾವಾಗ ರಷ್ಯಾ ಯುಕ್ರೇನ್ ವಾರ ಆಯ್ತು ಆಗಿಂದಾನೆ ಭಾರತ ಈ ಕೆಲಸವನ್ನ ಮಾಡ್ಕೊಂಡ್ ಬರ್ತಾ ಇದೆ. ಆದ್ರಿಂದಲೇ ಭಾರತದ ಈ ಕೆಲಸದಿಂದ ಆಯಿಲ್ ಮಾರ್ಕೆಟ್ ಅಲ್ಲಿ ಸ್ಟೆಬಿಲಿಟಿ ಅಂತ ಒಂದು ಇರುವಂತದ್ದು. ಇದ್ರೆ ಆಗಿದ್ರೆ ಡೊನಾಲ್ಡ್ ಟ್ರಂಪ್ ಈಗ ಯಾಕೆ ಈ ವಿಷಯವನ್ನ ಹೇಳ್ತಾ ಇದ್ದಾರೆ ಅಂತ ನೋಡಿದ್ರೆ, ನಿಜ ವಿಷಯ ಅದಲ್ಲ, ಬೇರೆ ಯಾವುದೋ ಒಂದು ಕೆಲಸಕ್ಕಾಗಿ ಈ ವಿಷಯವನ್ನ ಇಟ್ಕೊಂಡು ಡೊನಾಲ್ಡ್ ಟ್ರಂಪ್ ಭಾರತದ ಒಂದು ಕೈ ತಿರ್ಚೋದು ಅಥವಾ ಭಾರತದ ಕೈ ಕಟ್ಟಾಕುವಂತಹ ಕೆಲಸ ಮಾಡ್ತಾ ಇದ್ದಾರೆ. ಗೆಳೆಯರೆ, ಆ ವಿಷಯ ಏನು ಅಂತ ನೋಡೋದಾಯ್ತು ಅಂತ ಹೇಳಿದ್ರೆ, ಅಮೆರಿಕಾದಲ್ಲಿ ರಾಜಕೀಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿದ್ರೆ, ಒಬ್ಬ ಅಧ್ಯಕ್ಷೀಯ ಚುನಾವಣೆಗೆ ಒಬ್ಬ ವ್ಯಕ್ತಿ ನಿಂತ್ಕೋತಾನೆ ಅಂತ ಹೇಳಿದ್ರೆ ಆತನ ಒಂದು ಎಲೆಕ್ಷನ್ ಕ್ಯಾಂಪೇನ್ಗೆ ಫಂಡ್ಗಳು ಬೇಕಾಗುತ್ತೆ. ಆ ಫಂಡಿಂಗ್ ಮಾಡುವಂತವ್ರು ಯಾರು ಅಂತ ಹೇಳಿದ್ರೆ ಅಮೆರಿಕದ ಎಂ ಎನ್ ಸಿಗಳಾಗಿರ್ಬೋದು, ಟ್ರಾನ್ಸ್ ನ್ಯಾಷನಲ್ ಕಂಪನಿಗಳಾಗಿರ್ಬೋದು, ಅಥವಾ ಡಿಫೆನ್ಸ್ ಇಂಡಸ್ಟ್ರಿನೋ, ಇನ್ಶೂರೆನ್ಸ್ ಇಂಡಸ್ಟ್ರಿನೋ, ಫಾರ್ಮಾ ಇಂಡಸ್ಟ್ರಿನೋ, ಫುಡ್ ಇಂಡಸ್ಟ್ರಿನೋ, ಇವ್ರುಗಳು ದುಡ್ಡು ಕೊಡ್ತಾರೆ. ಇನ್ ಟರ್ನ್ಸ್ ಏನಾಗುತ್ತೆ, ಆ ವ್ಯಕ್ತಿ ಎಲೆಕ್ಷನ್ ಅಲ್ಲಿ ಗೆದ್ದ ನಂತರ ಇವರಿಗೆ ಬೇಕಾಗುವಂತಹ ಫೇವರೇಬಲ್ ಡೀಲ್ಸ್ ಗಳನ್ನ ಮಾಡ್ಕೊಡ್ತಾನೆ. ಇದು ನಡೆದುಕೊಂಡಂತಹ ಪದ್ಧತಿ. ಗೆಳೆಯರೆ, ಅದೇ ಸಮಯದಲ್ಲಿ ಏನಾಯ್ತು ಅಂತ ಹೇಳಿದ್ರೆ, ಟ್ರಂಪ್ ಅವ್ರು ಗೆದ್ದಿದ್ದಾರೆ, ಟ್ರಂಪ್ಗೂ ಕೂಡ ಕೆಲವೊಂದಿಷ್ಟು ಜನ ಫಂಡ್ ಮಾಡಿರ್ಲೇಬೇಕಲ್ವಾ, ಅಂತಹ ಫಂಡ್ ಮಾಡಿರುವಂತಹ ವ್ಯಕ್ತಿಗಳಿಗೆ ಟ್ರಂಪ್ ಫೇವರ್ ಅನ್ನ ಮಾಡ್ಕೊಡ್ತಾ ಇದ್ದಾರೆ. ಇಲ್ರಿ, ಯಾವಾಗ ಭಾರತ ಮತ್ತು ಅಮೆರಿಕದ ನಡುವೆ ಟ್ರೇಡ್ ಡೀಲ್ ಪ್ರಾರಂಭವಾಯಿತು, ಭಾರತ ಎರಡು ವಿಷಯಕ್ಕೆ ಬಗ್ಲೇ ಇಲ್ಲ. ಒಂದು ಏನಂತ ಹೇಳಿದ್ರೆ ಅಗ್ರಿಕಲ್ಚರ್, ಎರಡನೇದು ಡೈರಿ ಪ್ರಾಡಕ್ಟ್. ಭಾರತ ಸರಾಸಗಟಾಗಿ ತಿರ್ಕರ್ ತಿರಸ್ಕರಿಸಿ ಹೇಳ್ತು, ಯಾವುದೇ ಕಾರಣಕ್ಕೂ ಈ ಎರಡು ವಿಷಯಗಳಲ್ಲಿ ಭಾರತದ ಮಾರ್ಕೆಟ್ ಅನ್ನ ನಾವು ನಿಮ್ಗೆ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು. ಮಿತ್ರರೆ, ಭಾರತದ ಮಾರ್ಕೆಟ್ ಯಾಕೆ ಸ್ಟ್ರಾಂಗ್ ಅನ್ನಿಸ್ಕೊಳ್ಳುತ್ತೆ ಅಂತ ಹೇಳಿದ್ರೆ, ಭಾರತೀಯರ ಸರ ಸಾಗಾಟಿನ ಏಜ್, ಮೀಡಿಯಂ ಏಜ್ ಏನಂತ ನೋಡೋದಾಯ್ತು ಅಂತ ಹೇಳಿದ್ರೆ ಇಪ್ಪತ್ತೆಂಟು ಮತ್ತು ಇಪ್ಪತ್ತೊಂಬತ್ತರ ಆಸ್ಪಾಸಿನಲ್ಲಿದೆ. ಸೊ ಇದು ಅದು ಅಲ್ಲದೆ ನೂರ ನಲವತ್ತು ನೂರ ಐವತ್ತು ಕೋಟಿ ಭಾರತೀಯರ ಮಾರ್ಕೆಟ್ ಎಷ್ಟಿದೆ, ಎಷ್ಟು ದೊಡ್ಡ ಮಾರ್ಕೆಟ್ ಅನ್ನುವಂಥದ್ದು ಎಲ್ಲಾ ಒಂದು ಕಂಪನಿಗಳನ್ನ ಅಟ್ರಾಕ್ಟ್ ಮಾಡುತ್ತೆ. ಆದ್ದರಿಂದ ಭಾರತ ಅಗ್ರಿಕಲ್ಚರ್ ಮತ್ತು ಡೈರಿ ಈ ಎರಡು ವಿಷಯಗಳಲ್ಲಿ ತಾನು ಮಾರ್ಕೆಟ್ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳುತ್ತೆ. ಆದ್ರೆ ಟ್ರಂಪ್ ಅವರು ಭಾರತವನ್ನ ರಷ್ಯಾದ ಆಯಿಲ್ ಇಂಪೋರ್ಟ್ ವಿಷಯವನ್ನ ಇಟ್ಕೊಂಡು ಈ ಒಂದು ಟ್ರೇಡ್ ಡೀಲಿಗೆ ಸೈನ್ ಮಾಡಿಸೋದಕ್ಕೆ ಕೈ ತಿರುಚ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಕೇವಲ ಅದಷ್ಟೇ ಅಲ್ಲದೆ ಭಾರತದ ವಿರೋಧಿ ಅಥವಾ ಎನಿಮಿ ಆದಂತಹ ಪಾಕಿಸ್ತಾನ ಮತ್ತು ಪಾಕಿಸ್ತಾನದ ಜನರಲ್ ಆದಂತಹ ಆಸಿಮ್ ಮುನೀರನನ್ನ ಎರಡು ಸಲಿ ಕೂಡ ವೈಟ್ ಹೌಸ್ಗೆ ಇನ್ವೈಟ್ ಮಾಡಿದ್ದಾರೆ. ಮಿತ್ರರೇ, ಇದೆಲ್ಲವನ್ನು ಪ್ರೆಷರ್ ಟ್ಯಾಕ್ಟಿಕ್ಸ್. ಅದು ಏನಕ್ಕೆ ಅಂತ ಹೇಳಿದ್ರೆ ಈ ಒಂದು ಟ್ರೇಡ್ ಡೀಲಿಗೆ ಸೈನ್ ಮಾಡಿಸೋದಕ್ಕೆ. ಮಿತ್ರರೇ, ಹಾಗಾದ್ರೆ ಭಾರತ ಈ ಟ್ರೇಡ್ ಡೀಲ್ ಯಾಕೆ ಬೇಡ ಅಂತಿದೆ ಅನ್ನುವಂಥದ್ದನ್ನ ನೋಡೋಣ. ಗೆಳೆಯರೆ, ಮೊದಲನೇದಾಗಿ ಡೈರಿ ವಿಷಯಕ್ಕೆ ಬಂತು ಅಂತ ಹೇಳಿದ್ರೆ, ಇನ್ ಕೇಸ್ ನಾವೇನಾದ್ರೂ ನಮ್ಮ ಡೈರಿ ಸೆಕ್ಟರ್ಗೆ ಅಮೆರಿಕದ ಕಂಪನಿಗಳಿಗೆ ಎಂಟ್ರಿ ಕೊಡ್ತು ಅಂತ ಹೇಳಿದ್ರೆ ಏನಾಗುತ್ತೆ ಅಂತ ಹೇಳಿದ್ರೆ, ಅಮೆರಿಕ ಕಂಪನಿಗಳು ತಮ್ಮ ಶಕ್ತಿಯನ್ನು ಉಪಯೋಗಿಸಿ ಮೊದಲು ಮೊದಲು ಕಮ್ಮಿ ದುಡ್ಡಿಗೆ ಅವರ ಪ್ರಾಡಕ್ಟ್ ಅನ್ನ ಸೆಲ್ ಮಾಡ್ತಾರೆ. ಉದಾಹರಣೆಗೆ ನಮ್ಮಲ್ಲಿರುವಂತಹ ಮೊಸರು ಇಪ್ಪತ್ತಾರರಿಂದ ಮೂವತ್ತಕ್ಕೆ ಸಿಕ್ತು ಅಂತ ಹೇಳಿದ್ರೆ, ಅಮೆರಿಕದ ಮೊಸರು ಅಥವಾ ಡೈರಿ ಪ್ರಾಡಕ್ಟ್ಗಳು ನಿಮಗೆ ಹದಿನೈದರಿಂದ ಇಪ್ಪತ್ತಕ್ಕೆ ಅಥವಾ ಹತ್ತರಿಂದ ಹದಿನೈದಕ್ಕೆ ಸಿಕ್ಕೋ ಹಾಗೆ ಮಾಡಿ, ಯಾವಾಗ ಜನ ಕಮ್ಮಿ ಬೆಲೆಗೆ ಅದನ್ನ ತಗೋತಾರೋ ಆಗ ಇಂಡಿಯನ್ ಪ್ರಾಡಕ್ಟ್ಗಳನ್ನ ಅವರು ಪರ್ಚೇಸ್ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಕಮ್ಮಿಗೆ ಅಮೆರಿಕನ್ ಪ್ರಾಡಕ್ಟ್ ಸಿಗುತ್ತೆ. ಹೀಗೆ ಇವೆಂಚುಯಲಿ ಕಾಂಪಿಟೇಷನ್ ಅನ್ನೇ ವಾಶ್ ಔಟ್ ಮಾಡುವಂತದ್ದು ಈ ಕಂಪನಿಯ ಉದ್ದೇಶವಾಗಿರುತ್ತೆ. ಇದರಿಂದ ಡೈರಿ ಸೆಕ್ಟರ್ ಅನ್ನೇ ನಂಬ್ಕೊಂಡಿರುವಂತಹ ಸಾಕಷ್ಟು ಜನರ ಹೊಟ್ಟೆ ಮೇಲೆ ಒಡೆದಂಗಾಗುತ್ತೆ ಮತ್ತು ಭಾರತದಲ್ಲಿ ಅನ್ಎಂಪ್ಲಾಯ್ಮೆಂಟ್ ಪ್ರಾಬ್ಲಮ್ ಕ್ರಿಯೇಟ್ ಆಗುತ್ತೆ ಅನ್ನುವಂಥದ್ದು ಮೊದಲನೇ ಕಾರಣ. ಇನ್ನು ಎರಡನೇ ಕಾರಣ ಏನು ಅಂತ ಹೇಳ್ತಾ ನೋಡಿದ್ರೆ, ಅಮೆರಿಕಾದಲ್ಲಿರುವಂತಹ ಹಸುಗಳು ಏನನ್ನ ಕನ್ಸ್ಯೂಮ್ ಮಾಡ್ತವೆ ಅಂತ ಹೇಳಿದ್ರೆ, ಬೇರೆ ಬೇರೆ ಪ್ರಾಣಿಗಳಿಂದ ಬರುವಂತಹ ಒಂದಿಷ್ಟು ವೇಸ್ಟ್ಗಳು, ಈ ಕೋಳಿ ಸಾಕಾಣಿಕೆ ಇದೆಯಲ್ಲ ಅದರಿಂದ ಉಂಟಾಗುವಂತಹ ವೇಸ್ಟ್ಗಳು ಅಥವಾ ಬೇರೆ ಪ್ರಾಣಿಗಳ ಮಾಂಸ, ರಕ್ತ, ಇವುಗಳನ್ನ ಅವರು ಅಲ್ಲಿನ ಹಸುಗಳಿಗೆ ಫೀಡ್ ಮಾಡಿ ಅದರಿಂದ ಬರುವಂತಹ ಡೈರಿ ಅಥವಾ ಹಾಲನ್ನ ನಮ್ಮ ದೇಶಕ್ಕೆ ಕಳಿಸುವಂತದ್ದು ಭಾರತದ ಒಂದು ರಿಲಿಜಿಯಸ್ ಅಂದ್ರೆ ಧಾರ್ಮಿಕ ನಂಬಿಕೆಗಳೇನಿದಾವೆ ಅದು ಪೆಟ್ಕೊಡುತ್ತೆ ಅನ್ನುವಂಥದ್ದು. ಇನ್ನು ಎರಡನೇದಾಗಿ ಭಾರತ ಅದನ್ನ ಕರೆಯುವಂಥದ್ದು ನಾನ್ ವೆಜಿಟೇಬಲ್ ಅಥವಾ ನಾನ್ ವೆಜಿಟೇರಿಯನ್ ಮಿಲ್ಕ್ ಅಂತ ಹೇಳ್ಬಿಟ್ಟು. ಈ ಎರಡೂ ರೀಸನ್ಗೆ ಭಾರತ ಅಮೆರಿಕಾದ ಕಂಪನಿಗಳಿಗೆ ಯಾವುದೇ ಕಾರಣಕ್ಕೂ ನಾವು ಡೈರಿ ಸೆಕ್ಟರ್ ಅಲ್ಲಿ ಎಂಟ್ರೆನ್ಸ್ ಕೊಡೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಇದ್ರಲ್ಲಿ ಎರಡನೇದಾಗಿ ನೋಡೋದಾಯ್ತು ಅಂತ ಹೇಳಿದ್ರೆ, ಅಗ್ರಿಕಲ್ಚರ್ ಸೆಕ್ಟರ್ ಅಲ್ಲೂ ಕೂಡ ಭಾರತ ಟ್ರೇಡ್ ಡೀಲ್ ನ ಒಪ್ಪಂದಕ್ಕೆ ಸೈನ್ ಆಗ್ತಿಲ್ಲ. ಯಾಕೆ ಅಂತ ಹೇಳಿದ್ರೆ, ಅಮೆರಿಕ ತನ್ನ ಕಂಪನಿಗಳು ಜಿ ಎಂ ಒ ಅಂದ್ರೆ ಜೆನೆಟಿಕಲಿ ಮಾಡಿಫೈಡ್ ಆರ್ಗಾನಿಸಮ್ಸ್ ಅಂತ ಏನಿದಾವೆ, ಈ ಒಂದು ಅಗ್ರಿಕಲ್ಚರ್ ಪ್ರಾಡಕ್ಟ್ ಅನ್ನ ಸೆಲ್ ಮಾಡೋದಕ್ಕೆ ಭಾರತದಲ್ಲಿ ಬಹಳ ಟ್ರೈ ಮಾಡ್ತಾ ಇದೆ. ಮಿತ್ರರೇ, ಈ ಜಿ ಎಂ ಒ ಏನು ಅಂತ ಹೇಳಿದ್ರೆ, ನ್ಯಾಚುರಲಿ ನಮ್ಗೆ ನೇಚರಲ್ಲಿ ಏನ್ ಸಿಗುತ್ತೆ ಅಂತಹ ಒಂದು ಅಗ್ರಿಕಲ್ಚರ್ ತಳಿಗಳನ್ನ ತಗೊಂಡು ತಮಗೆ ಬೇಕಾದಂತಹ ಜೈವಿಕವಾಗಿ ಮಾಡಿಫಿಕೇಶನ್ ಗಳನ್ನ ಮಾಡಿಕೊಂಡಿರುವಂತಹ ಅಗ್ರಿಕಲ್ಚರ್ ಪ್ರಾಡಕ್ಟ್ ಗಳಾಗಿರ್ತವೆ. ಉದಾಹರಣೆಗೆ ಜೋಳಗಳಾಗಿರ್ಬೋದು ಅಥವಾ ಸೋಯಾಬೀನ್ಸ್ ಆಗಿರುವಂತದ್ದು. ಈ ರೀತಿಯಾದಂತಹ ಮನುಷ್ಯನಿಗೆ ಬೇಕಾದ ಹಾಗೆ ಮಾಡಿಫೈ ಮಾಡಿಕೊಂಡಿರುವಂತಹ ಒಂದಿಷ್ಟು ಅಗ್ರಿಕಲ್ಚರ್ ಪ್ರಾಡಕ್ಟ್ ಗಳನ್ನ ಅಮೆರಿಕ ಭಾರತದಲ್ಲಿ ಸೆಲ್ ಮಾಡ್ಬೇಕಂತ ಪ್ರಯತ್ನ ಪಡ್ತಾ ಇದೆ. ಮಿತ್ರರೇ, ಈ ಜಿ ಎಂ ಒ ಬಗ್ಗೆ ನೀವು ಪೂರ್ಣ ಪ್ರಮಾಣದಲ್ಲಿ ತಿಳ್ಕೊಬೇಕಂತ ಹೇಳಿದ್ರೆ, ವಂದನಾ ಶಿವ ಅಂತ ಹೇಳ್ಬಿಟ್ಟು ಒಬ್ರು ಫ್ಯಾಂಟಾಸ್ಟಿಕ್ ಎನ್ವಿರಾನ್ಮೆಂಟಲಿಸ್ಟ್ ಇದ್ದಾರೆ, ಅವರ ಒಂದು ಒಪಿನಿಯನ್ಗಳನ್ನ ನೀವು ಓದಿ. ಇನ್ನು ಎರಡನೇದಾಗಿ ಹೇಳ್ಬೇಕಂತ ಹೇಳಿದ್ರೆ, ರಷ್ಯಾ ಅಂತೂ ಜಿ ಎಂ ಒ ಅನ್ನ ಕಮರ್ಷಿಯಲಿ ಗ್ರೋ ಮಾಡೋದನ್ನ ಬ್ಯಾನ್ ಮಾಡಾಕ್ಬಿಟ್ಟಿದೆ. ಅಷ್ಟ್ರ ಮಟ್ಟಿಗೆ ಜಿ ಎಂ ಒ ಮನುಷ್ಯನ ಆರೋಗ್ಯದ ಮೇಲೆ ಪರಿಣಾಮ ಬೀರುತ್ತೆ. ಅದು ಅಲ್ಲದೆ ಭಾರತ ಕೊಡ್ತಿರುವಂತಹ ಎರಡನೇ ಕಾರಣ ಏನಂತ ಹೇಳಿದ್ರೆ, ಉದಾಹರಣೆ, ಭಾರತ ಏನಾದ್ರೂ ಅಮೆರಿಕಾದಿಂದ ಇಂಪೋರ್ಟ್ ಮಾಡ್ಕೊಂಡು ಅದನ್ನ ಇಲ್ಲಿ ಪ್ರೊಸೆಸ್ ಮಾಡಿ ಯುರೋಪ್ ಅಲ್ಲಿ ಮಾರತ್ತೆ ಅಂತ ಇಟ್ಕೊಳ್ಳೋಣ. ಈ ಭಾರತ ಅಮೆರಿಕಾದಿಂದ ಪರ್ಚೇಸ್ ಮಾಡಿದಂತಹ ಅಗ್ರಿಕಲ್ಚರ್ ಪ್ರಾಡಕ್ಟ್ಗಳು ಜಿ ಎಂ ಒ ಇರ್ತವೆ ಅಂತ ಇಟ್ಕೊಳ್ಳೋಣ. ಆ ಜಿ ಎಂ ಒಗಳನ್ನ ನಾವು ಯುರೋಪಿಗೆ ಎಕ್ಸ್ಪೋರ್ಟ್ ಮಾಡಕ್ಕಾಗಲ್ಲ. ಯಾಕೆಂತ ಹೇಳಿದ್ರೆ ಮೋಸ್ಟ್ ಆಫ್ the European ದೇಶಗಳು ತೆಗೆದುಕೊಳ್ಳುವಂತದ್ದು G M O free products. ಅಂದ್ರೆ ಯಾವ ಪ್ರಾಡಕ್ಟ್ ಅನ್ನು india ಸೆಲ್ ಮಾಡುತ್ತೋ ಅಲ್ಲಿ ಜಿ ಎಂ ಒದ ಒಂದಿಷ್ಟು ಟ್ರೇಸಸ್ ಗಳು ಇರಬಾರದು ಅನ್ನುವುದಕ್ಕೆ. ಮಿತ್ರರು, ಯಾಕೆ ಅಂತ ಗೊತ್ತಾ ನಿಮಗೆ? ಯುರೋಪಿಯನ್ ಕಂಪನಿಗಳು ಅಥವಾ ಯುರೋಪಿಯನ್ ದೇಶಗಳ ಒಂದು ಹೆಲ್ತ್ ಸ್ಟ್ಯಾಂಡರ್ಡ್ ಏನಿದೆ ಅಷ್ಟ್ರ ಮಟ್ಟಿಗಿದೆ. ಅವ್ರು ಯಾವುದೇ ಕಾರಣಕ್ಕೂ ಇಂಪ್ಯೂರಿಟಿ ಇತ್ತು ಅಂತ ಹೇಳಿದ್ರೆ ಸಹಿಸ್ಕೊಳ್ಳೋದಿಲ್ಲ. ಇಷ್ಟೆಲ್ಲಾ ಇದ್ರೂನು ಕೂಡ ಜಿ ಎಂ ಒಗಳ ಮೇಲೆ ಒಂದು problem, America G M O product ಗಳನ್ನ ಇಂಡಿಯಾದಲ್ಲಿ ಸೆಲ್ ಮಾಡೋದಕ್ಕೆ ಬಹಳಷ್ಟು ಕಷ್ಟ ಪಡ್ತಾ ಇದೆ. ಅದಕ್ಕೇನೆ ಪ್ರಧಾನಮಂತ್ರಿ ಮೋದಿ ಅವರು ಹೇಳಿದ್ದು, ನಾನು ಇದರಿಂದ ಸಾಕಷ್ಟು ಲಾಸ್ ಅನ್ನ ಅನುಭವಿಸ್ಬೇಕಾಗತ್ತೆ ಮತ್ತು ಪರ್ಸನಲಿ ಎಷ್ಟೋ ರಿಲೇಶನ್ಶಿಪ್ ಅನ್ನ ಕಳ್ಕೋಬೇಕಾಗತ್ತೆ, ಆದ್ರೂ ಪರವಾಗಿಲ್ಲ, ನಮ್ಮ ದೇಶದ ನಮ್ಮ ರೈತರ ಒಂದು ಕಾಳಜಿಯ ನನಗೆ ಮುಖ್ಯ ಅಂತ ಹೇಳ್ಬಿಟ್ಟು ಪ್ರಧಾನಿ ನರೇಂದ್ರ ಮೋದಿ ಅವರು ಸ್ಟೇಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ. ಮಿತ್ರರೇ, ಈ ವಿಡಿಯೋ ನಿಮ್ಗೆ ಇಷ್ಟ ಆಯ್ತು ಅಂತ ಹೇಳಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡಿ.